ನಮಸ್ಕಾರ ವೀಕ್ಷಕರೇ, ನಾನು ನಿನ್ನೆನೇ ಒಂದು ವಿಷಯ ಹೇಳಿದ್ದೆ, ಒಂದು ವಿಡಿಯೋ ಹಾಕಿದ್ದೆ. ಏನು ಹೇಳಿದೆಪ್ಪ ಅಂತಂದ್ರೆ, ಆ ವಿಡಿಯೋದಲ್ಲಿ ನಾವು ಇನ್ನು ಹೊಸ ರೀತಿ ಒಂದು ಕಾನ್ಸೆಪ್ಟ್ ಅಂದರೆ ಏನು, ಒಂದಿಷ್ಟು ಗ್ರೇಟ್ ಪರ್ಸ್ನಾಲಿಟೀಸ್ ಅಂಥವ್ರದ್ದು ಸಂದರ್ಶನ ಇಂಟರ್ವ್ಯೂ ಮಾಡ್ತೀವಿ ಅಂತೇಳಿ ಹೇಳಿದ್ದೀವಿ. ಅದು ಟೈಮ್ ಇಷ್ಟು ಬೇಗ ಬರ್ತದಂತೇಳಿ ನನಗೆ ಗೊತ್ತಿರಲಿಲ್ಲ. ನಾವಿವತ್ತು ಎಲ್ಲಿ ಬಂದೀವಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿ ಬೋರ್ಡ್ ಕಾಣತೈತಿ, ಶ್ರೀ ಸಿದ್ದೇಶ್ವರ ವಿದ್ಯಾಪೀಠ ರೀ ತಾಳಿಕೋಟಿ, ಶ್ರೀಮತಿ ಸಿದ್ದಮ್ಮ ಬ್ಯಾಕ್ವರ್ಡ್ ವಿಶ್ರಾಂತಿ ವೃದ್ಧಾಶ್ರಮ ಜುಮ್ನಾಳಾಗದೀವಿ. ಇಲ್ಲಿ ಯಾಕೆ ಬಂದೀವಪ್ಪ ಅಂತಂದ್ರೆ, ಇಲ್ಲಿ ಒಬ್ಬರು ವಿಶೇಷ ವ್ಯಕ್ತಿ ಬರಕತ್ತಾರ ಇವತ್ತಿಲ್ಲಿ. ಅವರು ಹುಟ್ಟುಹಬ್ಬ ಇರುವ ಕಾರಣ ಅವರು ಈ ಒಂದು ವೃದ್ಧಾಶ್ರಮಕ್ಕೆ ಬಂದು ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಬರೋರಿದ್ದಾರೆ. ಆ ವಿಶೇಷ ವ್ಯಕ್ತಿ ಯಾರಪ್ಪ ಅಂತಂದ್ರೆ, ನಮ್ಮ ಭಾರತದ ಮಹಿಳಾ ಕ್ರಿಕೆಟ್ ತಂಡದ ಆಟಗಾರ್ತಿ ಯಾದಂಥ ರಾಜೇಶ್ವರಿ ಗಾಯಕವಾಡ್ರವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಇಲ್ಲಿ ಬರಲಿದ್ದಾರೆ. ಅವರು ಯಾವ ರೀತಿ ತಮ್ಮ ಹುಟ್ಟುಹಬ್ಬವನ್ನು ಸರಳತೆಯಿಂದ, ವಿನಯತೆಯಿಂದ ಈ ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡುತ್ತಾರೆಂದು ತಿಳಿದುಕೊಳ್ಳೋಣ ಬನ್ನಿ.
ಆಯ್ತು.
ನಗುತ್ತಾ ನಗುತ್ತಾ ಬಾಳು ಎಂದು ಹರುಷ, ಬಾಳಿನಾಗೆ ಒಂದೂರು ಎಂದು ಹರುಷ, ಬಾಳಿನ ನಾಗೆ ಒಂದಾಗಿರುನು, ಬಾಳಿನ ನಾಗೆ ಒಂದಾಗಿರುನು, ನಗುತ್ತಾ ನಗುತ್ತಾ ಬಾಳು ಎಂದು ಹರುಷ, ಬಾಳಿನಾಗೆ ಒಂದೂರು ಎಂದು ಹರುಷ. ನಂದುಂಡಿನಕ್ಕಾಗಿ ತಾನೇ ನೋಡದು ಹಾಡುತ್ತಿದೆ, ನಿರಸವ ಎಂಬ ನಕ್ಕಾಗೆ ತಾನೇ ನೋಡು ನಿಲ್ಲಿಸುತ್ತಿದೆ. ನೋಡು ಮಾತು ಕೇಳಿ ಜನತಾರು ಹಾಡಿದೆ, ನಗುತ್ತಾ ನಗುತ್ತಾ ಬಾಳು ನೂರು ಹರುಷ, ಬಾಳಿನಾಗೆ ಒಂದೂರು ಎಂದು ಹರುಷ. ಉಲ್ಲಾಸದ ಸಮಯಿದೆಯು, ಸಂತೋಷದ ಸಮಯಿದೆಯು,
ಇವತ್ತು ನಮ್ಮೊಟ್ಟಿಗೆ ಮಹಿಳಾ ಕ್ರಿಕೆಟ್, ನಮ್ಮ ಭಾರತ ತಂಡದ ಮಹಿಳಾ ಕ್ರಿಕೆಟ್ ಆಟಗಾರ್ತಿಯಾದ ಡಾಕ್ಟರ್ Rajeshwari Gayakwad ಮೇಡಮ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಇವತ್ತು ಅವರು ಹುಟ್ಟುಹಬ್ಬ ಇದೆ. ಮೊಟ್ಟ ಮೊದಲಿಗೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋಣ. ಅಕ್ಕ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದ, ಧನ್ಯವಾದ. Thank you.
ಇವತ್ತು ನೀವು ಹುಟ್ಟುಹಬ್ಬ ದಿನದಂದು ವಿಶೇಷವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಇಲ್ಲಿ ಜುಮ್ನಾಳದಲ್ಲಿ ಇರುವಂಥ ಒಂದು ವೃದ್ಧಾಶ್ರಮಕ್ಕೆ ಬಂದು ಆಚರಣೆ ಮಾಡಿದ್ದೀರಿ. ನೀವು ಯಾಕೆ ಹೀಗೆ ಅನ್ನಿಸ್ತು ನಿಮಗೆ ಇಲ್ಲಿ ಬಂದು ಆಚರಣೆ ಮಾಡ್ಬೇಕಂತ, ಈ ಒಂದು ವಿಶೇಷವಾಗಿ ಆಚರಣೆ ಮಾಡ್ಬೇಕಂತ ಯಾಕೆ ಅನ್ನಿಸ್ತು ನಿಮ್ಗೆ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ತುಂಬ ವರ್ಷದಿಂದ ಟ್ರೈ ಮಾಡ್ತಾಯಿದ್ದೆ ಇಲ್ಲಿ ಬರಬೇಕು ಅಂತ, ಬಟ್ ನಂಗೆ ಟೈಮ್ ಸಿಗ್ತಾ ಇರಲಿಲ್ಲ. ಮತ್ತು ಲಾಸ್ಟ್ ಇಯರ್ ನಾನು ಬ್ಯಾಂಗ್ಳೂರಲ್ಲೇ ಹಿಂಗೆ ಅನಾಥಾಶ್ರಮದಲ್ಲಿ ಸೆಲೆಬ್ರೇಟ್ ಮಾಡಿದ್ದು. ಸೊ ನನಗೆ ಇದೇ ಈ ಥರ ಪ್ಲೇಸಿಗೆ ಹೋಗಿ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡೋದು ನಂಗೆ ಇಷ್ಟ. ಸೊ ಅದಕ್ಕೆ ಈ ಸರ್ತಿ ನಂಗೆ ಹೆಂಗೋ ಸ್ವಲ್ಪ ಟೈಮ್ ಇದೆ, ಹೋಗ್ಬಿಟ್ಟು ಬಿಜಾಪುರ್ಗೆ ಆಚರಿಸೋಣ ಅಂತ ಬಂದಿದ್ದು ಅಷ್ಟೇ.
ಭಾರತ ತಂಡದಲ್ಲಿ ಪ್ರತಿನಿಧಿಸ್ತೀರಿ ನೀವು, ಭಾರತ ತಂಡದ ಮಹಿಳಾ ಕ್ರಿಕೆಟ್ನಲ್ಲಿ. ಅದು ಎಕ್ಸ್ಪೀರಿಯನ್ಸ್ ನಿಮಗೆ ಹೆಂಗೆ ಅನ್ನಿಸ್ತದೆ ರೀ?
ನಂಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ, ಯಾಕಂದರೆ ಒಂದು ಬಿಜಾಪುರ ಹುಡುಗಿ ಅಂತದನ್ನ ಒಂದು ಇಂಡಿಯನ್ ಟೀಮ್ಗೆ ಆಡೋದು ತುಂಬ ಹೆಮ್ಮೆ ವಿಷಯ. ಮತ್ತು ಜಾಸ್ತಿ ಇಷ್ಟಪಡೋದಂದರೆ ನಾನು ಬಿಜಾಪುರಿಂದ ಬಂದು ಈ ಥರ ಸ್ಮಾಲ್ ಸಿಟಿಯಿಂದ ಬಂದು ಏನು ಫೆಸಿಲಿಟೀಸ್ ಇಲ್ದೇನೂ ಚೆನ್ನಾಗಿ ಆಡಿಬಿಟ್ಟು ಇಂಡಿಯನ್ ಟೀಮ್ಗೆ ಇಷ್ಟು ವರ್ಷದಿಂದ ಕಂಟಿನ್ಯೂ ಆಗಿ ಆಡ್ತಾ ಇರೋದು ನಂಗೆ ತುಂಬ ಹೆಮ್ಮೆ ಆಗುತ್ತೆ.
ನಮಗೂ ಕೂಡ ತುಂಬ ಹೆಮ್ಮೆ ಅನ್ನಿಸ್ತದೆ ರೀ. ನಿಮ್ಮ ಆಟ ನೋಡಿದೀವಿ ನಾವು ಭಾಳಷ್ಟು ಸಾರಿ. ನಿಮ್ಮ ಬೌಲಿಂಗ್ ಕೂಡ ತುಂಬ ಯಶಸ್ವಿಯಾಗಿ ಪ್ರದರ್ಶನ ಮಾಡ್ತೀರಿ ನೀವು, ನಾವು ಕೂಡ ನೋಡಿದೀವಿ. ನಿಮ್ಮ ಬೌಲಿಂಗ್ ಬಗ್ಗೆ ಏನು ಹೇಳ್ತೀರಿ?
ಬೌಲಿಂಗ್ ಬಗ್ಗೆ ಏನು ಹೇಳೋದು, ಎಲ್ಲ ನಮ್ಮ ಕೈಯಲ್ಲಿ ಬರೀ ಬಾಲ್ ಬಂದಾಗ ನಮ್ಮ ಪರ್ಫಾರ್ಮ್ ಮಾಡೋದು ಅಷ್ಟೇ ಇರುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಯಾವಾಗಲೂ ಅಷ್ಟೇ ಇರುತ್ತೆ, ಮ್ಯಾಚ್ ಆಡಿದಾಗ ನಮ್ಮ ಕಡೆಯಿಂದ 100% ಕೊಡಬೇಕಂತ ಅಷ್ಟೇ.
ಆಮೇಲೆ ನೀವು ಸಾಕಷ್ಟು ಬಾರಿ ಬೌಲಿಂಗ್ದಲ್ಲಿ ಉತ್ತಮ ಪ್ರದರ್ಶನ ನೀಡಿ ಅತ್ಯುತ್ತಮ ಆಟಗಾರ್ತಿ ಅಂತ ಪ್ರಶಸ್ತಿಯನ್ನು ಪಡೆದಿರಿ. ಆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ರೀ ನಿಮ್ದು?
ಒಂದು ಬೌಲರಾಗಿ ನಮಗೆ ತುಂಬಾ ಬೌಲರ್ಗೊಂದು ಅದೇ ಇರುತ್ತೆ, ಜಾಸ್ತಿ ನಾವು ಎಷ್ಟು ಆದಷ್ಟು ನಾವು ಟೀಮ್ಗೆ ಯಾವ ಥರ ಸಪೋರ್ಟ್ ಮಾಡ್ಬೋದು ಅಂತ. ಬಟ್ ಯಾವಾಗಲೂ ಟೀಮ್ಗೋಸ್ಕರ ಆಡಿದ್ದೀವಿ, ಅದಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಆಗುತ್ತೆ.
ನೀವು WPL ಅಂದರೆ ವುಮನ್ಸ್ ಪ್ರೀಮಿಯರ್ ಲೀಗಲ್ಲಿಯೂ ಕೂಡ ಸಾಕಷ್ಟು ತಂಡಗಳಲ್ಲಿ ಆಟ ಆಡಿದ್ದೀರಿ. ಲಾಸ್ಟ್ ಇಯರ್ ನೀವು UP ವಾರಿಯರ್ಸಲ್ಲಿ ಆಟ ಆಡಿದ್ದೀರಿ. ಅದರ ಅನುಭವ ಹೇಗಿರುತ್ತೆ as a WPL player?
As a WPL player ಹೇಳಬೇಕಂದ್ರೆ ತುಂಬ ಎಂಜಾಯ್ ಮಾಡ್ತೀವಿ. ಫ್ರಾಂಚೈಸಿ ಕ್ರಿಕೆಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಏನಂದ್ರೆ ಜಾಸ್ತಿ ಮಜಾ ಮಾಡೋದೇನಂದ್ರೆ ನಮಗೆ ತುಂಬ ಕಾಂಪಿಟೇಟಿವ್ ಕ್ರಿಕೆಟ್ ಕೂಡ ಆಡೋಕ್ಕೆ ಸಿಗುತ್ತೆ ಅಲ್ಲಿ. ಮತ್ತು ಜಾಸ್ತಿ UP warrior team ಕೂಡ ತುಂಬ ಚೆನ್ನಾಗಿದೆ. ಅವ್ರು ತುಂಬ ಸಪೋರ್ಟಿವ್ ಆಗಿದ್ದಾರೆ, ಎಲ್ಲ ಪ್ಲೇಯರ್ಸ್ಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಮತ್ತು ಪರ್ಫಾರ್ಮೆನ್ಸ್ ಸ್ವಲ್ಪ ಆಗದೆ ಹೋದರೂ ಪರವಾಗಿಲ್ಲ, ಬಟ್ ಪ್ಲೇಯರ್ಸ್ನ ತುಂಬ ಬ್ಯಾಕ್ ಮಾಡ್ತಾರೆ. ಅದೇ ತುಂಬ ಇಷ್ಟ ಆಗೋದು ಅಲ್ಲಿ.
ಓಕೆ ಅಕ್ಕ, ಧನ್ಯವಾದಗಳು. ಹಾಗೆ ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಿಮ್ಮ ಫ್ಯಾಮ್ಲಿಯಲ್ಲಿ ಎಷ್ಟು ಜನ ಇರೋದು?
ಫ್ಯಾಮಿಲಿ ಇಬ್ಬರು ತಮ್ಮಂದಿರಿದ್ದಾರೆ, ಮತ್ತು ತಾಯಿ, ತಂಗಿ, ಅಕ್ಕ, ತುಂಬ ಐದಾರು ಜನ ಫ್ಯಾಮಿಲಿ. ತುಂಬ ಒಳ್ಳೆ ಫ್ಯಾಮಿಲಿ. ಬಟ್ ಏನು ನನಗೆ ತುಂಬ ಜಾಸ್ತಿ ಸಪೋರ್ಟ್ ಮಾಡೋದಂದರೆ ನನ್ನ ಫ್ಯಾಮಿಲಿನೇ. ಮತ್ತು ಅವ್ರು ಇದ್ದಾರೆ ಅಂತಲೇ ನಾನು ಏನೆಲ್ಲ ಮಾಡಬೇಕಂತ ಇಷ್ಟಪಡ್ತೀನಿ ಎಲ್ಲ ಆಗಕ್ಕೆ ಸಾಧ್ಯ.
ಓಕೆ ಅಕ್ಕ, ತುಂಬ ಧನ್ಯವಾದಗಳು ಅಕ್ಕ. ನಮ್ಮೊಟ್ಟಿಗೆ ನೀವು ನಿಮ್ಮ ಕೆಲವು ಸಮಯ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
Thank you.